Hello guys, welcome back to double seven Kannada tarot reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ಟ್ಯಾರೋ ಕಾರ್ಡಲ್ಲಿ ನಿಮಗೆ ಸದ್ಯದ ಪರಿಸ್ಥಿತಿಗೆ, ನಿಮ್ಮ ಸದ್ಯದ ಪರಿಸ್ಥಿತಿ ಏನಿದೆ ಅದಕ್ಕೆ ದೇವರಿಂದ, ಯೂನಿವರ್ಸಿಂದ, ಏಂಜಲ್ಸಿಂದ ಏನು ಒಂದು ಮೆಸೇಜ್ ಸಿಗ್ತಾ ಇದೆ ಅಂತ ಹೇಳಿ ನೋಡೋಣ, ಓಕೆನಾ? ನಾನು ಕಾರ್ಡ್ ಶಫಲ್ ಮಾಡೋಕ್ಕಿಂತ ಮುಂಚೆ ಕಾರ್ಡ್ನೆಲ್ಲ ಕ್ಲೆನ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದಾದಮೇಲೆ ಕಾರ್ಡ್ ಶಫ್ಲಿಂಗ್ ಶುರು ಮಾಡೋಣ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಲೆ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಒಂದು ಸಪೋರ್ಟ್ನ ನನ್ನ ಚಾನಲ್ಗೆ ತೋರಿಸಿ. ಆ್ಯಂಡ್ ವಿಡಿಯೋ ಇಷ್ಟ ಆದಲ್ಲಿ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಶಫ್ಲಿಂಗ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೇ ಒಂದು ಕಾರ್ಡು ಪಾಪಪ್ ಆಗಿ ಕೆಳಗಡೆ ಬಿತ್ತು. ಮೋಸ್ಟ್ಲಿ ನಿಮಗೆ ಇವತ್ತು ತುಂಬ ಜಾಸ್ತಿನೇ ಮೆಸೇಜ್ ಇದೆ ಅಂತ ಹೇಳಿ ಅನಿಸುತ್ತೆ. ಸೊ ನೋಡೋಣ, ದೇವರಿಂದ, ಯೂನಿವರ್ಸ್ ಕಡೆಯಿಂದ, ಏಂಜಲ್ಸ್ ಕಡೆಯಿಂದ ನಿಮಗೆ ನಿಮ್ಮ ಒಂದು ಸದ್ಯದ ಪರಿಸ್ಥಿತಿಗೆ ಏನು ಮೆಸೇಜ್ಗಳು ಸಿಗ್ಬೋದು ಅಂತ ಹೇಳಿ. ನಾನಿಲ್ಲಿ ಐದು ಕಾರ್ಡನ್ನು ತೆಗಿತೀನಿ. ಐದು ಕಾರ್ಡಲ್ಲಿ ನಿಮಗೆ ಏನು ಸಂದೇಶ ಸಿಗುತ್ತೆ ಅಂತ ಹೇಳಿ ನೋಡೋಣ. ನೀವು ಎಷ್ಟೇ ಕಷ್ಟದ ಪರಿಸ್ಥಿತಿಲಿದ್ರು ಅಥವಾ ಎಷ್ಟೇ ಒಂದು ಟಫ್ ಟೈಮ್ನ ಗೋ ಥ್ರೂ ಮಾಡ್ತಾಯಿದ್ರು ಅದಕ್ಕೆಲ್ಲ ಒಂದು ಸೊಲ್ಯೂಷನ್ ಅಂತೂ ಸಿಕ್ಕೇ ಸಿಗತ್ತೆ. ನಾನು ಒಂದು ಕಾರ್ಡು ಯಾವುದು ಪಾಪಪ್ ಆಗಿ ಬಿತ್ತಲ್ವ, ಸೊ ಅದನ್ನು ಸೈಡಿಗೆ ಎತ್ತಿಡ್ತಾ ಇದ್ದೀನಿ. ಸೊ ನೋಡೋಣ, ಇನ್ನು ಬಾಕಿ ಒಂದು ಐದು ಕಾರ್ಡು ಇಲ್ಲ ನಾಲ್ಕು ಕಾರ್ಡನ್ನ ತೆಗಿತೀನಿ. ಕಾರ್ಡೆಲ್ಲ ಸಪ್ರೇಟ್ ಮಾಡಿಬಿಟ್ಟು ತೆಗಿತಾ ಇದ್ದೀನಿ ಇವಾಗ. ಇಲ್ಲಿ ನೀವು ಯಾವುದಾದ್ರೂ ಒಂದು ಕ್ವಶನ್ ಬಗ್ಗೆ ಕೇಳಬೇಕು ಅಂತ ಹೇಳಿ ಇದ್ದರೆ ನಿಮ್ಮ ಇಷ್ಟ ದೈವಗಳನ್ನ ನೆನೆಸ್ಕೊಳ್ಳಿ. ನಾನು ಅಷ್ಟೇ ಕಾರ್ಡ್ ಶಫಲ್ ಮಾಡೋಕ್ಕಿಂತ ಮುಂಚೆ ನನ್ನ ಇಷ್ಟ ದೈವಗಳಾದ ಆಂಜನೇಯ ಸ್ವಾಮಿಗಳು ಮತ್ತು ರಾಯರು, ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ಸ್ನ ತೆಗಿತಾ ಇದ್ದೀನಿ. ನೀವು ನಿಮ್ಮ ಇಷ್ಟ ದೈವಗಳನ್ನ ನೋಡಿ ನೆನಪಿಸ್ಕೊಂಡು ಅಥವಾ ಪ್ರೇಯರ್ ಮಾಡಿಕೊಂಡು ನೋಡೋದ್ರಿಂದ ವಿಡಿಯೋ ಮೆಸೇಜಸ್ಗಳು ಆಲ್ಮೋಸ್ಟ್ ನಿಮಗೆ ರೆಸೊನೇಟ್ ಇರುತ್ತೆ. ಇವತ್ತು ಒಂದೊಂದು ಕಾರ್ಡ್ ತೆಗಿಯೋಕೆ ಹೋದಾಗ ಡಬಲ್ ಕಾರ್ಡ್ಸ್ಗಳು ಬರ್ತಾ ಇದೆ. ತುಂಬ ಜಾಸ್ತಿನೇ ಮೆಸೇಜ್ ಇದೆ ಅಂತ ಅನಿಸ್ತಾ ಇದೆ. ತುಂಬ ಜಾಸ್ತಿ ಟಫ್ ಟೈಮ್ ಗೋ ಥ್ರೂ ಹೋಗ್ತಿದ್ದೀರಾ ಅಂತ ಹೇಳಿ ನನಗೂ ಕೂಡ ಫೀಲ್ ಆಗ್ತಾ ಇದೆ. ಸೊ ನೋಡೋಣ ಏನಿದೆ ನಿಮಗೆ ಒಂದು ಮೆಸೇಜಸ್ ಅಂತ ಹೇಳಿ. ನಾನು ಫೈವ್ ಕಾರ್ಡ್ ತೆಗಿಯೋಣ ಅಂದ್ಕೊಂಡಿದ್ದೆ, ಬಟ್ ಇಲ್ಲಿ ಸಿಕ್ಸ್ ಕಾರ್ಡ್ಸು ಬಂದಿದೆ. ಡಬಲ್ ಆಗಿ ಈ ಥರ ಅಂಟ್ಕೊಂಡು ಅಥವಾ ಪಾಪಪ್ ಆಗಿ ಮೆಸೇಜ್ಗಳು ಬರುತ್ತಲ್ಲ, ಅದನ್ನು ನಾವು ನೆಗ್ಲೆಕ್ಟ್ ಮಾಡೋಂಗಿಲ್ಲ. ಅದನ್ನು ನಾವು ಹೇಳಲೇಬೇಕಾಗುತ್ತೆ ನಿಮಗೆ. ಆ ಕಾರ್ಡ್ ಮುಖಾಂತರ ನಿಮಗೆ ಏನು ಮೆಸೇಜ್ ಬಂದಿದೆ ಅಂತ ಹೇಳಿ ಖಂಡಿತವಾಗ್ಲೂ ಹೇಳಲೇಬೇಕಾಗತ್ತೆ. ಮೊದಲು ಕಾರ್ಡು ಬಂದು the high priestess ಬಂದಿದೆ. ಗೈಸ್, ನೀವು ನಿಮ್ಮ ಜೀವನದಲ್ಲಿ ಇನ್ ಕೇಸ್ ಯಾರಾದರೂ ರಿಲೇಷನ್ಶಿಪ್ ಸಲುವಾಗಿ ರೀಡಿಂಗ್ ನೋಡ್ತಾ ಇದ್ದರೆ ಖಂಡಿತವಾಗ್ಲೂ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಒಂದು ಥರ್ಡ್ ಪಾರ್ಟಿ ಸಿಚುವೇಶನ್ ಇದೆ. ಆ ಒಂದು ಪರ್ಸನ್ ಅಂದರೆ ನಿಮ್ಮನ್ನು ಏನು ಪ್ರೀತಿಸ್ತಿದ್ದೀನಿ ಅಂತ ಹೇಳ್ತಾ ಇದ್ದಾರೆ, ಆ ಪರ್ಸನ್ ಬೇರೆ ಒಬ್ಬ ಪರ್ಸನ್ ಜೊತೆನೂ ಕೂಡ ರಿಲೇಷನ್ಶಿಪ್ಪಲ್ಲಿ ಇದ್ದಾರೆ. ಸೊ ಈ ಪರ್ಸನ್ ತುಂಬ ಸೀಕ್ರೆಟಿವ್ ಆಗಿದ್ದಾರೆ, ತುಂಬ ವಿಷಯಗಳನ್ನ ಅಡಗಿಸಿ ಇಟ್ಕೊಂಡಿದ್ದಾರೆ, ತಮ್ಮ ಸುತ್ತಮುತ್ತ ಬೌಂಡ್ರೀಸ್ಗಳನ್ನ ಹೇಳ್ಕೊಂಡಿದ್ದಾರೆ. ನಿಮ್ಮ ಒಂದು ಪರ್ಸನ್ ಕೂಡ ಈ ಒಂದು ಥರ್ಡ್ ಪಾರ್ಟಿನ ನಿಮ್ಮಿಂದ ಮುಚ್ಚಿಟ್ಟಿರ್ಬೋದು, ಗೊತ್ತಾಗಕ್ಕೆ ಬಿಡದೆ ಇರ್ಬೋದು, ಅಥವಾ ನಿಮ್ಮ ಪರ್ಸನ್ನು ನಿಮ್ಮಿಂದ ಪ್ರೀತಿ ಪ್ರೇಮ ವಿಷಯದಲ್ಲಿ ನೀವೇನಾದರೂ ನಿಮ್ಮ ಪರ್ಸನ್ ಬಗ್ಗೆ ನೋಡ್ತಾ ಇದ್ದರೆ ತುಂಬ ವಿಷಯಗಳನ್ನ ಮುಚ್ಚಿಟ್ಟಿರೋದಿದೆ. ದಯವಿಟ್ಟು ಅವ್ರ ಜೊತೆ ಕೂತ್ಕೊಂಡು ಮಾತಾಡಿ ಬಗೆಹರಿಸ್ಕೊಳ್ಳಿ ಏನು ಅಂತ ಹೇಳಿ. ಇಲ್ಲ ಅಂದರೆ ನಿಮ್ಮ ಜೀವನದಲ್ಲಿ ಯಾರೋ ಒಬ್ಬರು ಒಂದು ಹೆಂಗಸು ಬಹಳ ಸದ್ಯದ ಪರಿಸ್ಥಿತಿಲಿ ಬಹಳನೇ ಆಟ ಆಡ್ತಿರೋದು ಕಾಣಿಸ್ತಾ ಇದೆ ಇಲ್ಲಿ. ಇನ್ ಕೇಸ್ ನೀವು ರಿಲೇಷನ್ಶಿಪ್ ಸಲುವಾಗಿ ನೋಡ್ತಿಲ್ಲ ಅಂದರೆ, ಜನರಲ್ ಆಗಿ ನೋಡ್ತಿದ್ದೀವಿ ನಾವು ನಮ್ಮ ಪ್ರಾಬ್ಲಮ್ಸ್ಗೆ ಅಂತ ಹೇಳಿದ್ರೆ, ಯಾವುದೋ ಒಂದು ಹೆಣ್ಣು ತುಂಬಾ ಸೀಕ್ರೆಟಿವ್ ಆಗಿರುವಂಥ ಲೇಡಿ ತುಂಬಾ ಆಟಗಳನ್ನ ಆಡ್ತಾ ಇರೋದು, ಬ್ರೈನ್ ಗೇಮ್ ಆಡ್ತಿರೋದು, ತುಂಬ ಬೌಂಡ್ರೀಸ್ಗಳನ್ನ ಹೇಳ್ಕೊಂಡು ತುಂಬ ಸೀಕ್ರೆಟಿವ್ ಆಗಿರುವಂಥ ಪರ್ಸನು, ತುಂಬಾ ಡೇಂಜರಸ್ ಪರ್ಸನು, ಸ್ವಲ್ಪ ಸ್ಪಿರಿಚುವಲಿನೂ ಇದ್ದಾರೆ ಇವರು, ಸ್ಪಿರಿಚುವಲಿನೂ ಸ್ವಲ್ಪ ಸ್ಟ್ರಾಂಗ್ ಆಗಿರೋರು, ಏನು ಬೇಕಾದರೂ ಉಲ್ಟಾ ಸೀದಾ ಮಾಡುವಂಥ ಒಂದು ಹೆಂಗಸು ನಿಮ್ಮ ಜೀವನದಲ್ಲಿ ಸದ್ಯದ ಪರಿಸ್ಥಿತಿಲಿ ಬಹಳಷ್ಟು ಕಷ್ಟಗಳಿಗೆ ಕಾರಣವಾಗಿದ್ದಾರೆ. ಓಕೆನಾ? ಅವರು ಅವ್ರ ಕಡೆಯಿಂದ ನಿಮಗೆ ತುಂಬ ಪ್ರಾಬ್ಲಮ್ಸ್ ಆಗ್ತಿರ್ಬೋದು ಇವಾಗ ಸದ್ಯಕ್ಕೆ. Because high priestess ಯಾವಾಗಲೂ ಒಂದು ಹೆಂಗಸಿನ ಒಂದು ಇದು ತೋರಿಸುತ್ತೆ, ಎನರ್ಜಿ ತೋರಿಸುತ್ತೆ, ಫೆಮಿನೈನ್ ಎನರ್ಜಿ ತೋರಿಸುತ್ತೆ. ಆಲ್ಮೋಸ್ಟ್ ಎಲ್ಲ ಹಿಡನ್ ಆಗಿರುವಂಥದ್ದು, ಸ್ವಲ್ಪ ಸೀಕ್ರೆಟಿವ್ ಆಗಿರುವಂಥ ಪರ್ಸನು, ತಾವು ಯಾರು ಅಂತ ಗೊತ್ತಾಗ ಗೊತ್ತಾಗೋಕ್ಕೆ ಬಿಡದೇ ಇರುವಂಥ ಒಂದು ಪರ್ಸನು. ಸೊ ಏನಾದರೂ ನಿಮಗೆ ಪ್ರಾಬ್ಲಮ್ಸ್ನ ಕ್ರಿಯೇಟ್ ಮಾಡ್ತಿದ್ರು ಕೂಡ ಇವರು ಅಂತ ಹೇಳಿ ಗೊತ್ತಾಗಬಾರ್ದು, ಆ ಥರ ಒಂದು ಹೆಣ್ಮಗಳು ಇಲ್ಲಿ ತೊಂದರೆನ ಕೊಡ್ತಾ ಇರೋದು, ಪ್ರಾಬ್ಲಮ್ಸ್ನ ಕ್ರಿಯೇಟ್ ಮಾಡ್ತಿರೋದು, ಬಹಳಷ್ಟು ಆಟ ಆಡ್ತಿರೋದು ನಿಮ್ಮ ಜೀವನದಲ್ಲಿ. ನಿಮಗೆ ಇವ್ರ ಕಡೆಯಿಂದ ಸುಖ ಶಾಂತಿ ನೆಮ್ಮದಿ ಎಲ್ಲ ಹಾಳಾಗಿರೋದು ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಸೊ ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು the Moon ಬಂದಿದೆ. ಸೊ ಇವ್ರ ಕಡೆಯಿಂದ ನಿಮ್ಮದು ಆಲ್ಮೋಸ್ಟ್ ನೆಮ್ಮದಿ ಹಾಳಾಗಿದೆ. ಸೆಕೆಂಡ್ ಕಾರ್ಡಲ್ಲೂ ಅದೇ ತೋರಿಸ್ತಾ ಇದೆ. ನೀವು ಮೆಂಟಲಿ ಸ್ಟೆಬಿಲಿಟಿನ ಕಳ್ಕೊಂಡಿದ್ದೀರಾ, ತುಂಬಾ ಟಫ್ ಟೈಮು ನೀವು ಗೋ ಥ್ರೂ ಹೋಗ್ತಾ ಇದ್ದೀರಾ, ನೀವು ಎಲ್ಲೋ ಒಂದು ಕಡೆ ಸ್ಟಕ್ ಆಗಿದ್ದೀರಾ ಅಂತ ಫೀಲ್ ಆಗ್ತಿದೆ ನಿಮಗೆ. ಆ್ಯಂಡ್ ತುಂಬಾ ಇಂಬ್ಯಾಲೆನ್ಸ್ಡ್ ಆಗಿದೆ ಲೈಫ್ ಸ್ಟೈಲು, ಆ್ಯಂಡ್ ತುಂಬಾ ಡಿಸ್ಟರ್ಬ್ ಆಗಿದ್ದೀರಾ. ಈ ಹೆಂಗಸು ಯಾರಾದರೂ ಇರ್ಬೋದು, ನಿಮ್ಮ ರಿಲೇಟಿವ್ಸ್ ಆದರೂ ಆಗಿರ್ಬೋದು, ಫ್ರೆಂಡ್ಸ್ ಆದರೂ ಆಗಿರ್ಬೋದು, ಅಥವಾ ನಿಮ್ಮ ಸುತ್ತಮುತ್ತ ಇರೋ ಜನ ಯಾರಾದರೂ ಆಗಿರ್ಬೋದು. ಸೊ ಇವ್ರ ಕಡೆಯಿಂದ ನೀವು ತುಂಬಾ ಡಿಸ್ಟರ್ಬೆನ್ಸ್ ಆಗಿದ್ದೀರಾ, ತುಂಬ ನಿಮ್ಮ ಜೀವನದಲ್ಲಿ ಏಳು ಬೀಳುಗಳನ್ನ ನೋಡ್ತಾ ಇದ್ದೀರಾ. ಈ ಈ ಒಂದು ಎನರ್ಜಿ ಏನಿದೆ ಅಲ್ಲ, ಫೆಮಿನೈನ್ ಎನರ್ಜಿ, ಅವರು ನಿಮಗೆ ಕೊಡ್ತಿರೋ ಕಷ್ಟಗಳು ನಿಮಗೆ ಡೈರೆಕ್ಟಾಗಿ ಕೊಡ್ತಾ ಇಲ್ಲ, ಇಂಡೈರೆಕ್ಟಾಗಿ ನಿಮಗೆ ಕಷ್ಟಗಳನ್ನ ಕೊಡ್ತಿದ್ದಾರೆ. ಏನೋ ಒಂದು ಶಾರ್ಟ್ ಕಟ್ನ ತಗೊಂಡು ಅದ್ರ ಮುಖಾಂತರ ನಿಮಗೆ ನಿಮಗೆ ರೀಚ್ ಮಾಡಿ ನಿಮ್ಮ ಹೊಡಿ ನಿಮಗೆ ನಿಮ್ಮ ಜೀವನಕ್ಕೆ ಪೆಟ್ಟು ಕೊಡುವಂಥ ಕೆಲಸಗಳನ್ನ ಮಾಡ್ತಿದ್ದಾರೆ. ಅದರಿಂದ ನಿಮ್ಮ ಜೀವನ ಡಿಸ್ಟರ್ಬ್ ಆಗಿದೆ ಆ್ಯಂಡ್ ನಿಮ್ಮ ಮೆಂಟಲಿ ಪೀಸ್ನ ನೀವು ಕಳ್ಕೊಂಡಿದ್ದೀರಾ. ನಿಮಗೆ ಈ ಒಂದು ಲೇಡಿಯಿಂದ ಪೀಸ್ಫುಲ್ಲಾಗಿ ಇರೋಕ್ಕೆ ಆಗ್ತಾ ಇಲ್ಲ ಅಂತ ಅನ್ನಿಸ್ತಾ ಇದೆ ನನಗೆ. ಆ್ಯಂಡ್ ನಿಮ್ಮನ್ನು ನೀವು ಸ್ಟೇಬಲ್ ಆಗಿ ಇಟ್ಕೊಳ್ಳೋದು ತುಂಬ ಅವಶ್ಯಕತೆ ಇದೆ ಇವಾಗ ಸದ್ಯದ ಪರಿಸ್ಥಿತಿಲಿ. ಆ್ಯಂಡ್ ತುಂಬಾ ಕಷ್ಟಗಳನ್ನ ನೋಡ್ತಾ ಇದ್ದೀರಾ ನೀವು, ಓಕೆನಾ? ಮೆಡಿಟೇಟ್ ಮಾಡಿ ಸ್ವಲ್ಪ. ಆ್ಯಂಡ್ ಮೆಂಟಲಿ ಸ್ಟೆಬಿಲಿಟಿಗೆ ಸ್ವಲ್ಪ ಬೆಳಗ್ಗೆ ಬೇಗ ಏಳೋದು, ನೇಚರ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಇದೆಲ್ಲ ಮಾಡಿ. Because ಇಲ್ಲಿ ನಮ್ಮ ಆ್ಯಂಗ್ಸೈಟಿ ಕಾಣಿಸ್ತಾ ಇದೆ, ನಿಮಗೆ ಸಿಟ್ಟು ಬರ್ತಿದೆ ಅವ್ರ ಕಡೆಯಿಂದ, ತುಂಬ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಸಿಟ್ಟನ್ನ ತುಂಬ ತಡೆದು ಇಟ್ಕೊಳ್ತಾ ಇರೋದು ಕಾಣಿಸ್ತಾ ಇದೆ. ಡಿಪ್ ಒಂದು ಸ್ವಲ್ಪ ಡಿಪ್ರೆಷನ್ಗೆ ಹೋಗಿರೋದು, ಸಿಟ್ಟು ಬರ್ತಾ ಇರೋದು ನಿಮಗೆ, ನೀವು ಡಿಸ್ಟರ್ಬ್ ಆಗಿರೋದು, ಬೇಡ ಆಗಿರೋದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇರೋದು. ಅಂದರೆ ನಿಮಗೆ ಇದು ಅವಶ್ಯಕತೆನೇ ಇಲ್ಲ, ಬಟ್ ಸ್ಟಿಲ್ ಈ ಒಂದು ಎನರ್ಜಿಯಿಂದ, ಈ ಒಂದು ಯಾರೋ ಒಬ್ರು ಮಾಡ್ತಿರೋ ಕೆಲಸದಿಂದ ನೀವು ತಲೆ ಕೆಡಿಸ್ಕೊಂಡು ತಲೆನ ಹಾಳು ಮಾಡ್ಕೊಂಡು ಕೂತಿದ್ದೀರಾ. ಆ ಎನರ್ಜಿಯಲ್ಲಿ ಕಾಣಿಸ್ತಿದೆ. ದಯವಿಟ್ಟು ನಿಮ್ಮನ್ನು ನೀವು ಆರಾಮಾಗಿ ಫಸ್ಟು ಕಾಮಾಗಿ ಇಟ್ಕೊಳ್ಳಿ, ಕೂಲಾಗಿ ಇಟ್ಕೊಳ್ಳಿ, ಏನೂ ಆಗಲ್ಲ. ಇದು ಒಂದು ಸಿಚುವೇಶ್ನಲ್ ಕಾರ್ಡು, ಓಕೆನಾ? ಈ ಒಂದು ಟೈಮ್ ಪಾಸ್ ಆದಮೇಲೆ ನಿಮಗೆಲ್ಲ ಒಳ್ಳೆಯದೇ ಆಗುತ್ತೆ. ಬಟ್ ಈ ಒಂದು ಟೈಮ್ ಪಾಸ್ ಆಗಲಿ ಅಂತ ಹೇಳಿ ನಾನು ಅಂದ್ಕೊಳ್ತಾ ಇದ್ದೀನಿ. ಆ್ಯಂಡ್ ಈ ಒಂದು ಲೇಡಿ ಇದ್ದಾರಲ್ಲ, ಇವ್ರ ಇಂಟೆನ್ಷನು ನಿಮಗೆ ಪ್ರಾಬ್ಲಮ್ ಕ್ರಿಯೇಟ್ ಮಾಡಲೇಬೇಕು ಅಂತ ಹೇಳಿ. ಸೊ ಅವರು ಬ್ರೈನ್ ಗೇಮ್ ಮಾಡಿಬಿಟ್ಟು ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಿರೋದ್ರಿಂದ ನಿಮ್ಮ ಒಂದು ಸದ್ಯದ ಪರಿಸ್ಥಿತಿ ಈ ಥರ ಆಗಿದೆ. ದಯವಿಟ್ಟು ಆದಷ್ಟು ದೇವ್ರ ಮೊರೆ ಹೋಗಿ ಯೂನಿವರ್ಸ್ಗೆ ಬಿಟ್ಬಿಡಿ ಅವರನ್ನು. ಆ್ಯಂಡ್ ಜಾಸ್ತಿ ಏನೋ ರಿವೆಂಜ್ ತೊಗೊಳಕ್ಕೆ ಹೋಗಬೇಡಿ. ಅವರು ಶಾರ್ಟ್ ಕಟ್ಟಲ್ಲಿ ಹೋಗ್ತಾರೆ ಅಂತ ಹೇಳಿ ನೀವು ಅದೇ ಮಾರ್ಗನ ತುಳಿದು ಮತ್ತು ನಿಮ್ಮ ಒಂದು ಏಳಿಗೆಗೆ ಪೆಟ್ಟನ್ನು ಕೊಟ್ಕೋಬೇಡಿ. ದಯವಿಟ್ಟು ನೀವು ದೇವರಿಗೆ ಎಲ್ಲ ಬಿಡಿ, ಅವರನ್ನು ದೇವರೇ ನೋಡ್ಕೊಳ್ಳಿ, ದೇವ್ರಿಗಿಂತ ದೊಡ್ಡವರು ಯಾರೂ ಇಲ್ಲ. ಸೊ ಡೆಫಿನೆಟ್ಲಿ ನನಗೆ ಯಾಕೋ ಈ ಥರ ಫೀಲ್ ಆಯಿತು, ನಿಮಗೆ ಹೇಳಬೇಕು ಅಂತ ಅನ್ನಿಸ್ತು. ಸೊ ದೇವರಿಗೆ ಬಿಟ್ಬಿಡಿ. ಅವ್ರು ಏನೇ ಒಂದು ಎಕ್ಸ್ಟೆಂಡ್ ಮೀರಿ ಹೋಗಿರೋದು ಕಾಣಿಸ್ತಾ ಇದೆ ಇಲ್ಲಿ, ಲೈಕ್ ತುಂಬಾ ಪ್ರಾಬ್ಲಮ್ ಮಾಡಬೇಕು ಅಂತ ಹೇಳಿ ಸ್ವಲ್ಪ ನಿಮ್ಮನ್ನು ಟಾರ್ಗೆಟ್ ಮಾಡ್ತಿರೋದು ಕಾಣಿಸ್ತಾ ಇದೆ ಇಲ್ಲಿ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಅದೇನೇ ಇದ್ರೂ ನೀವು ದೇವರಿಗೆ ಬಿಟ್ಬಿಡಿ, ಅವರ ಪಾಪ ಕರ್ಮಗಳನ್ನೆಲ್ಲ ದೇವರೇ ನೋಡ್ಕೊಳ್ತಾರೆ. ಟೈಮು ಯಾವಾಗಲೂ ಯಾ ಒಂದೇ ಕಡೆ ಇರೋಲ್ಲ, ರೌಂಡ್ ಕ್ಲಾಕ್ ಅಲ್ವಾ, ಯಾವಾಗಲೂ ಸುತ್ತುತ್ತಾ ಇರುತ್ತೆ. ಒಂದ್ಸರಿ ಮೇಲೆ ಹೋಗೋದು, ಇನ್ನೊಂದ್ಸರಿ ಕೆಳಗಡೆ ಬರಲೇಬೇಕು. ಎಲ್ಲರಿಗೂ ಟೈಮ್ ಬಂದೇ ಬರುತ್ತಲ್ವ, ಸೊ ಅದೇ ಥರ ಇದು. ಸದ್ಯದ ಪರಿಸ್ಥಿತಿಗೆ ನೀವು ರಿವೆಂಜ್ ತಗೊಳ್ಬೇಡಿ, ಶಾಪಗಳನ್ನ ಹಾಕಬೇಡಿ ಅಥವಾ ಬೈಯೋದಕ್ಕೆ ಹೋಗಬೇಡಿ. ಆ್ಯಂಡ್ ಅವರನ್ನು ಸಂಪೂರ್ಣವಾಗಿ ದೇವರಿಗೆ ಬಿಟ್ಬಿಡಿ. ನೀವು ಸಂಪೂರ್ಣವಾಗಿ ದೇವರಿಗೆ ಶರಣಾಗಿ ನಿಮ್ಮನ್ನು ಪೀಸ್ಫುಲ್ಲಾಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ನಂಗೆ ಗೊತ್ತು ನೀವು ಪೀಸ್ಫುಲ್ಲಾಗಿರೋದಕ್ಕೆ ತುಂಬ ಕಷ್ಟ ಆಗ್ತಿದೆ ಅಂತ, but still you can try. ನೀವು ಟ್ರೈ ಮಾಡ್ಬೋದು, ಅಭ್ಯಾಸ ಮಾಡ್ಕೊಳ್ಳಿ. ಇಲ್ಲಾಂದರೆ ನೀವು ನಿಮ್ಮ ಒಂದು ಸುತ್ತಮುತ್ತಲಿನ ಎನ್ವೈರ್ಮೆಂಟ್ ಏನಿದೆಯಲ್ಲ ಅದನ್ನು ಹಾಳು ಮಾಡ್ಕೊಳ್ತೀರಾ.
ಮತ್ತು ಇನ್ನು ಥರ್ಡ್ ಕಾರ್ಡ್ ಬಂದ್ಬಿಟ್ಟು ತ್ರೀ ಆಫ್ ಸ್ವೋರ್ಡ್ಸ್ ಬಂದಿದೆ. ನಾನೀಗಾಗಲೇ ಫಸ್ಟು ಮತ್ತು ಸೆಕೆಂಡ್ ಕಾರ್ಡಲ್ಲಿ ಹೇಳಿರೋ ಥರ ಥರ್ಡ್ ಕಾರ್ಡಲ್ಲಿ ತುಂಬ ಕ್ಲಿಯರಾಗಿ ಕಾಣಿಸ್ತಾ ಇದೆ. ತುಂಬಾ ಹಾರ್ಟ್ ಬ್ರೇಕ್ ಆಗಿದೆ ನಿಮಗೆ ಅವ್ರ ಕಡೆಯಿಂದ. ಒಂಥರ ಚಾಕುವಲ್ಲಿ ಚುಚ್ಚಿದಾಗ ಯಾವ ಥರ ಫೀಲ್ ಆಗುತ್ತೆ ಆ ಥರ ನಿಮಗೆ ನೋವುಗಳನ್ನ ಉಂಟು ಮಾಡಿದ್ದಾರೆ. ನಿಮಗೆ ಬ್ಯಾಕ್ ಸ್ಟಬ್ಬಿಂಗ್ ಆಗಿದೆ, ಬೆನ್ನಿಗೆ ಚೂರಿ ಹಾಕುವಂಥ ಕೆಲಸನ ಮಾಡಿದ್ದಾರೆ. ನಿಮ್ಮನ್ನು ನೆಗೆಟಿವ್ ಆಗಿ ಬೇರೆ ಜನಗಳಿಗೆ ತೋರಿಸ್ತಾ ತೋರಿಸ್ತಾ ಇದ್ದಾರೆ. ಇನ್ನೂ ಜಾಸ್ತಿ ನೆಗೆಟಿವ್ ಆಗಿ ತೋರಿಸುವಂಥ ಪ್ರಯತ್ನಗಳು ಕೂಡ ನಡೀತಾ ಇದೆ. ಸೊ ಹುಷಾರಾಗಿ ಇವ್ರ ಹತ್ರ ಸ್ವಲ್ಪ ಜಾಸ್ತಿ ನಿಮ್ಮ ಪರ್ಸ್ನಲ್ ಸ್ಟಫ್ಸ್ ಏನು ಶೇರ್ ಮಾಡ್ಕೊಳ್ಬೇಡಿ. ಆದಷ್ಟು ಈ ವ್ಯಕ್ತಿನ ನಿಮ್ಮ ಜೀವನದಿಂದ ಸಂಪೂರ್ಣವಾಗಿ ದೂರ ಇಟ್ಟರೆ ಒಳ್ಳೆಯದು. ಇನ್ ಕೇಸ್ ನಿಮ್ಮ ರಿಲೇಟಿವ್ಸು ಅಥವಾ ನಿಮ್ಮ ಯಾರಾದರೂ ಫ್ರೆಂಡ್ಸ್ ಆಗಿದ್ದರೆ ದಯವಿಟ್ಟು ಈ ಒಂದು ಫೆಮಿನೈನ್ ಎನರ್ಜಿ ಲೇಡಿಯಿಂದ ಸ್ವಲ್ಪ ದೂರ ಇರಿ, ಓಕೆನಾ? ಇಲ್ಲಿ ತುಂಬಾ ಹಾರ್ಟ್ ಬ್ರೇಕಿಂಗ್ ಆಗಿದೆ ನಿಮಗೆ, ತುಂಬ ನೋವಲ್ಲಿದ್ದೀರಾ. ನನಗೆ ಯಾಕೆ ಹಿಂಗಾಗ್ತಿದೆ, ನಾನೇ ಯಾಕೆ at the end of the day target ಆಗ್ತಿದ್ದೀನಿ, ನನ್ನ ಮೇಲೆ ಯಾಕೆ ಇಷ್ಟು ಕಣ್ಣಿದೆ ಅಂತ ಹೇಳಿ ನೀವು ಮನಸ್ಸಲ್ಲೇ ಕೊರಗ್ತಿರೋದು ಕಾಣಿಸ್ತಾ ಇದೆ. ಅವರು ನಿಮ್ಮನ್ನು ಬೇಕು ಅಂತಲೇ ಟಾರ್ಗೆಟ್ ಮಾಡ್ತಿರೋದು ಕೂಡ ಗೊತ್ತಾಗ್ತಾ ಇದೆ ಇಲ್ಲಿ. ಸೊ ಅದರಿಂದ ನೀವು ಎಷ್ಟು ನೋವು ಅನುಭವಿಸ್ತಿದ್ದೀರಾ, ಎಷ್ಟು ಕಷ್ಟಗಳನ್ನ ಅನುಭವಿಸ್ತಿದ್ದೀರಾ ಎಲ್ಲ ಕಾಣಿಸ್ತಾ ಇದೆ. ಇವಾಗ ಲೈಕ್ ಕಾರ್ಡ್ ಥ್ರೂನೇ ತೋರಿಸ್ತಾ ಇದೆ ನೋಡಿ, ಎಷ್ಟು ಒಂದು ಹಾರ್ಟ್ಗೆ ಈ ಥರ ಒಂದಲ್ಲ, ಅದು ಒಂದಕ್ಕಿಂತ ಜಾಸ್ತಿ ಸಾರ್ಟ್ಸ್ ಕತ್ತಿಗಳಿಂದ ಚುಚ್ಚಿದಾಗ ಎಷ್ಟು ನೋವಾಗುತ್ತೆ ಅಂತ ಹೇಳಿ we can feel ಅಲ್ವಾ. ಒಂದೇ ಒಂದು ಕತ್ತಿಯಿಂದ ಚುಚ್ಚಿದ್ರೇ ತುಂಬ ನೋವಾಗುತ್ತೆ, ಒಂದಕ್ಕಿಂತ ಜಾಸ್ತಿಯಿಂದ ಚುಚ್ಚುತ್ತಾ ಇದ್ದಾರೆ ಅಂದರೆ ಒಂದಕ್ಕಿಂತ ಬಹಳಷ್ಟು ಪ್ರಾಬ್ಲಮ್ಸ್ನ ಕ್ರಿಯೇಟ್ ಮಾಡಿ ಬಹಳಷ್ಟು ಪ್ರಾಬ್ಲಮ್ಸ್ ನಿಮ್ಮ ಮೇಲೆ ಬರಬೇಕು ಅಂತ ಹೇಳಿ, ಕಷ್ಟಗಳಲ್ಲಿ ನೀವು ಮುಳುಗಬೇಕು, ನಿಮ್ಮ ಏಳಿಗೆ ಆಗಬಾರ್ದು ಅಂತ ಹೇಳಿ ಪ್ರಾಬ್ಲಮ್ಸ್ ಕ್ರಿಯೇಟ್ ಮಾಡ್ತಿರೋದು ಇಲ್ಲಿ ಕ್ಲೀನಾಗಿ ಕಾಣಿಸ್ತಾ ಇದೆ. ಇನ್ನು ಫೋರ್ತ್ ಕಾರ್ಡ್ ಬಂದ್ಬಿಟ್ಟು ನೈಟ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಮತ್ತು ನೈಟ್ ಆಫ್ ಪೆಂಟಿಕಲ್ಸು ನೀವು ತುಂಬಾ ಹಾರ್ಡ್ ವರ್ಕ್ ಮಾಡ್ತಿರೋದು ಕಾಣಿಸ್ತಾ ಇದೆ ಇಲ್ಲಿ. ಮತ್ತು ಸ್ವಲ್ಪ ಯಾಕೋ ನೀವು ಸ್ಲೋ ಡೌನ್ ಆಗಿದ್ದೀರಾ ಇತ್ತೀಚಿನ ಟೈಮ್ಗೆ. ಈ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಸ್ಲೋ ಆಗಿರೋದು ಕಾಣಿಸ್ತಿದೆ ಕೆಲಸ ಮಾಡೋದ್ರಲ್ಲಿ ಅಥವಾ ಏನೇ ಒಂದು ಆ್ಯಕ್ಷನ್ ತಗೊಳ್ಳೋದ್ರಲ್ಲಿ ಸ್ಲೋ ಆಗ್ತಿದ್ದೀರಾ. ಎಮೋಷ್ನಲಿ ತುಂಬ ಬ್ರೇಕ್ ಡೌನ್ ಆಗ್ತಿದ್ದೀರಾ. ತುಂಬ ಒಂದೊಂದ್ಸರಿ ತುಂಬ ದುಃಖ ಬಂದಾಗ, ತುಂಬ ನೋವಾದಾಗ ಸುಮ್ಮನೆ ಏನು ಮಾಡದೆ ಕುತ್ಕೊಬಿಡ್ತೀರಾ ಆ ಥರ. ಅಟ್ the same time ನೀವು ತುಂಬಾ ಗ್ರೌಂಡೆಡ್ ಆಗಿರುವಂಥ ಪರ್ಸನು. ನಿಮ್ಮ ಸುತ್ತಮುತ್ತ ಏನು ಸಿಗುತ್ತೆ ಅದಕ್ಕೆಲ್ಲ ನೀವು thanks ಹೇಳೋ ಅಂಥ ಪರ್ಸನ್ ನೀವು. ಏ ಫಾರ್ ಎಕ್ಸಾಂಪಲ್ ಮನೇಲಿ ಏನೂ ಇಲ್ಲ ಅಂದರೆ ಅಟ್ಲೀಸ್ಟ್ ಗಂಜಿ ಮಾಡೋದಕ್ಕೆ ಏನಾದರೂ ಇತ್ತು ಅಂದರೂ ಕೂಡ ಅಟ್ಲೀಸ್ಟ್ ಗಂಜಿ ಮಾಡೋಕ್ಕಾದ್ರೂ ಏನಾದರೂ ಇದೆಯಲ್ಲಪ್ಪ, thank you ದೇವರೇ ಇಷ್ಟಾದರೂ ಕೊಟ್ಟಿದೆಯಲ್ಲ ಅಂತ ಹೇಳಿ thanks ಹೇಳ್ತಾರಲ್ಲ, ಆ ಥರ ಒಂದು ಪರ್ಸ್ನಾಲಿಟಿ, ಅಷ್ಟು ಬ್ಯೂಟಿಫುಲ್ ಆಗಿರುವಂಥ ಪರ್ಸ್ನಾಲಿಟಿ ನಿಮ್ಮದು. ಬಟ್ ಯಾಕೋ ಈ ಟೈಮಲ್ಲಿ ನಿಮಗೆ ನೋವು ಮಾಡೋರ ವಿರುದ್ಧ ನೀವು ಆ್ಯಕ್ಷನ್ ತಗೊಳ್ಳೋದಕ್ಕೆ ಹಿಂದೇಟಾಗ್ತಿದ್ದೀರಾ.
ಯಾಕೆ ಅಂತ ಗೊತ್ತಾಗ್ತಿಲ್ಲ. ಮತ್ತು ನೀವು ಮನಿ ರಿಲೇಟೆಡ್ ಏನಾದರೂ ನೋಡ್ತಿದ್ರೆ, ನೀವು ಎಷ್ಟೇ ಕಷ್ಟಪಟ್ಟರು ಮನಿ ನಿಮಗೆ ಸ್ಲೋ ಆಗಿ ಬರ್ತಿದೆ, ಅಥವಾ ನೀವು ಎಷ್ಟೇ ದುಡಿದ್ರೂ ಕೂಡ ಕಡಿಮೆ ಸೇವ್ ಮಾಡೋ ಥರ ಆಗ್ತಾಯಿದೆ. ಆಮೇಲೆ ತುಂಬ ಥಿಂಗ್ಸ್ ನಿಮ್ಮ ಜೀವನದಲ್ಲಿ ನೀವೇನೇ ಅಂದ್ಕೊಂಡ್ರು ಸ್ಲೋ ಆಗಿ ಆಗ್ತಿದೆ, ನೀವು ಅಂದ್ಕೊಂಡಷ್ಟು ಸ್ಪೀಡಲ್ಲಿ ಆಗ್ತಾಯಿಲ್ಲ. ಆಮೇಲೆ ನೀವು ಪ್ರಮೋಷನ್ ಇರ್ಬೋದು, ಜಾಬ್ ಥ್ರೂ ಇರ್ಬೋದು, ಎಲ್ಲದೂ ಸ್ಲೋ ಆಗಿ ಹೋಗ್ತಿದೆ. ಜಾಬ್ ಕೆಲಸಗಳಾಗಿರ್ಬೋದು, ಎಲ್ಲ ನೀವೇನೇ ಒಂದು ಮಾಡ್ಕೋಬೇಕು ಅಂದರೂ ಅದು ನೀವು ಅಂದ್ಕೊಳ್ತಾ ಇರೋಷ್ಟು ಫಾಸ್ಟ್ ಫಾಸ್ಟಾಗಿ ಆಗ್ತಾಯಿಲ್ಲ, ತುಂಬ ಸ್ಲೋ ಆಗಿ ಆಗ್ತಿದೆ. ಆ್ಯಂಡ್ ಈ ಪರ್ಸನ್ ಏನಿದ್ದಾರಲ್ಲ, ಅವರ ಒಂದು ವಿರುದ್ಧನೂ ಅಥವಾ ಅವರ ಒಂದು ಆಪೋಸಿಟ್, ನಿಮಗೆ ಯಾರು ನೋವು ಮಾಡ್ತಿದ್ದಾರಲ್ಲ ಅವರ ಆಪೋಸಿಟ್ ಕೂಡ ನೀವು ಒಂದು ಆ್ಯಕ್ಷನ್ ತಗೊಳ್ಳೋದಕ್ಕೂ ಹಿಂದೇಟಾಗ್ತಿದ್ದೀರ. ಸೊ ಅದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ಇಲ್ಲಿ ಫೋರ್ತ್ ಫಿಫ್ತ್ ಕಾರ್ಡ್ ಬಂದ್ಬಿಟ್ಟು the world ಬಂದಿದೆ. The world ಬಂದ್ಬಿಟ್ಟು ಇದು ಒಂದು ಕಾರ್ಮಿಕ್ ಕಾರ್ಡು, ಓಕೆನಾ? ನಿಮ್ಮ ಒಂದು ಲೈಕ್ you know ನೀವೆಷ್ಟು ಹಾರ್ಡ್ ವರ್ಕ್ ಮಾಡಿ ನೀವು ಸಕ್ಸಸ್ ಆಗಿದ್ದೀರಾ ಜೀವನದಲ್ಲಿ, ನಿಮಗೆ ಆಲ್ರೆಡಿ ಎಲ್ಲ ಇದೆ ನಿಮ್ಮ ಲೈಫಲ್ಲಿ ಅಂತ ಅನ್ನಿಸ್ತಾ ಇದೆ ನನಗೆ. ನೀವೊಬ್ಬ ಸಕ್ಸಸ್ಫುಲ್ ಪರ್ಸನು, ಅದಂತೂ ಇಲ್ಲಿ ಕಾಣಿಸ್ತಾ ಇದೆ ನನಗಿಲ್ಲಿ. ನಿಮ್ಮ ಜೀವನದಲ್ಲಿ ನಿಮಗೆ ಯಾರೇ ನೋವು ಕೊಟ್ಟರು ಕೂಡ ನಿಮ್ಮ ಒಂದು ಡ್ರೀಮ್ ಕಮ್ ಟ್ರೂ ಆಗೇ ಆಗುತ್ತೆ, ಓಕೆನಾ? ನಿಮ್ಮ ಒಂದು ಲೈಫ್ ಫುಲ್ಫಿಲ್ಮೆಂಟ್ ಆಗುತ್ತೆ. ನೀವು ಕಷ್ಟ ಪಡ್ತಿರುವಂಥ ಕಷ್ಟಗಳಿಗೆ ಡೆಫಿನೆಟ್ಲಿ ರಿವಾರ್ಡ್ಸ್ಗಳು, ಅಪ್ರಿಸಿಯೇಷನ್ನು ದೇವ್ರ ಕಡೆಯಿಂದ ಸಿಗತ್ತೆ, ಓಕೆನಾ? ಇನ್ ಕೇಸ್ ಯಾರೆಲ್ಲ ಟ್ರಾವೆಲ್ ಮಾಡೋದಕ್ಕೆ ನೋಡ್ತಿದ್ದೀರಾ, ಡೆಫಿನೆಟ್ಲಿ ನಿಮಗೆ ಟ್ರಾವೆಲ್ ಮಾಡುವಂಥ ಇದು ಸಿಗತ್ತೆ. ಕೆರಿಯರ್ ಟ್ರಾವೆಲ್ ಮಾಡ್ತೀರಾ ನೀವು ಜಾಬ್ ಸಲುವಾಗಿ, ಒಂದು ದೊಡ್ಡ ಬ್ರೇಕ್ ಸಿಗತ್ತೆ ನಿಮಗೆ, ಹ್ಯೂಜ್ ಬ್ರೇಕು. ಸೆಲೆಬ್ರೇಟ್ ಮಾಡ್ತೀರಾ, ಅಚೀವ್ಮೆಂಟ್ ಮಾಡ್ತಿದ್ದೀರಾ. ಭಾಳಷ್ಟು ಜನ ಕೆಲಸದ ಸಲುವಾಗಿ ನೋಡ್ತಿದ್ರೆ ಡೆಫಿನೆಟ್ಲಿ ನೀವು ಅಚೀವ್ ಮಾಡ್ತಿದ್ದೀರಾ. ನೀವು ನಿಮ್ಮ ಲೈಫಲ್ಲಿ ಈ ಒಂದು ಸಿಚುವೇಶನಲ್ಲಿ ಯಾರೆಲ್ಲ ನಿಮಗೆ ಪಾಠ ಕಲಿಸ್ತಾರಲ್ವಾ, ಅದರಿಂದ ನೀವು ತುಂಬ ಎಕ್ಸ್ಪೀರಿಯನ್ಸ್ ಪಡ್ಕೊಳ್ತೀರಾ, ತುಂಬ ನಾಲೆಡ್ಜನ್ನು ಪಡ್ಕೊಳ್ತೀರಾ. ಯಾರ ಹತ್ರ ಹೆಂಗಿರಬೇಕು, ಯಾರ ಹತ್ರ ಎಷ್ಟು ಹುಷಾರಾಗಿರಬೇಕು, ಯಾರನ್ನು ಎಲ್ಲೆಲ್ಲಿ ಇಡಬೇಕು ಅಂತ ಹೇಳಿ ನೀವು ತುಂಬ ಹುಷಾರಾಗಿ ಆಗ್ತೀರಾ, ಓಕೆನಾ? ನಿಮ್ಮ ಲೈಫಲ್ಲಿ ನಿಮಗೆ ದೇವರು ಎಲ್ಲದನ್ನು ಕೊಡ್ತಾನೆ, ಓಕೆನಾ? ನಿಮ್ಮ ಒಂದು ಜೀವನದಲ್ಲಿ ನೀವು ಏನೇನು ಅಂದ್ಕೊಳ್ತಿದ್ದೀರಾ, ಯಾವುದ್ಯಾವುದಕ್ಕೆಲ್ಲ ನಿಮ್ಮ ಮನಸ್ಸಲ್ಲಿ ಕ್ವಶನ್ ಮಾರ್ಕ್ ಇದೆ, ಆ ಎಲ್ಲ ಪ್ರಶ್ನೆಗಳಿಗೂ ಬಿಗ್ ಎಸ್ ಅಂತ ಹೇಳಿ ಆನ್ಸರ್ ಬರ್ತಾ ಇದೆ. ಅಂದರೆ ನೀವು ಇದಾಗತ್ತಾ, ಅದಾಗತ್ತಾ, ಜಾಬ್ ಸಿಗತ್ತಾ, ಟ್ರಾವೆಲ್ ಮಾಡ್ತೀವಾ, ಅಥವಾ ನಮಗೆ ಹೆಲ್ತ್ ಸರಿ ಹೋಗುತ್ತಾ, ಮಕ್ಕಳು ಚೆನ್ನಾಗಾಗ್ತಾರಾ, ಎಲ್ಲದಕ್ಕೂ ಎಸ್, ಎಲ್ಲದೂ ಸರಿಯಾಗುತ್ತೆ ನಿಮ್ಮ ಜೀವನದಲ್ಲಿ. ನಿಮ್ಮ ಡೆಸ್ಟಿನಿನೇ ಬಿಗ್ ಎಸ್, ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಡೆಸ್ಟಿನಿ.
You will get everything what is what you want. ನಿಮ್ಮ ಡೆಸ್ಟಿನಿಲಿ ಏನು ಇದೆ ಅದು ನೀವು ಪಡ್ಕೊಂಡೇ ಪಡ್ಕೊಳ್ತೀರಾ. ಯಾರು ಏನೇ ಮಾಡಿದ್ರು, ಯಾರು ನಿಮ್ಮಿಂದ ಎಂಥ ಕೆಲಸಗಳು ಮಾಡಿದ್ರು ಅದು ನಿಮಗೆ ಸಿಚುವೇಶ್ನಲ್ ಅಷ್ಟೇ. ಈ ಕ್ಷಣದಲ್ಲಿ ನಿಮ್ಮನ್ನು ನೋಸೋದಕ್ಕೆ ಮಾಡ್ತಿರೋದವರು ಏನೋ ಒಂದು ಪಾಠ ಕಲ್ಸೋದಕ್ಕೆ ಬಂದಿರ್ಬೋದು, ಪಾಸ್ಟ್ ಲೈಫ್ ಕರ್ಮಗಳಿಗೆ ಅದ್ರ ಥ್ರೂನು ಬಂದಿರ್ಬೋದು ಅವರು. ಬಟ್ ಆದರೆ ಡೆಫಿನೆಟ್ಲಿ ಈ ಒಂದು ಲೈಫ್ ಟೈಮಲ್ಲಿ ನಿಮಗೆ ಏನು ನಿಮ್ಮ ಡೆಸ್ಟಿನಿಲಿ ಒಳ್ಳೇದಿದೆ ಅದನ್ನು ಯಾರೂ ಚೇಂಜ್ ಮಾಡೋಕ್ಕಾಗಲ್ಲ. ಅದು ನೀವು ಪಡ್ಕೊಂಡೇ ಪಡ್ಕೊಳ್ತೀರಾ, ಅದು ನಿಮ್ಮ ಹಣೆ ಬರದಲ್ಲಿ ಇದ್ದೇ ಇದೆ ಅಂತ ಹೇಳಿ ಇಲ್ಲಿ ಬಿಗ್ ಎಸ್ ಅಂತ ಹೇಳಿ ಸ್ಟಾ the world card ನಿಮಗೆ ಹೇಳ್ತಾ ಇದೆ. ಬ್ಯೂಟಿಫುಲ್ ಕಾರ್ಡ್ ಗೈಸ್, ನೀವು ತುಂಬ ಅಪ್ರಿಷಿಯೇಟ್ ಮಾಡ್ತೀರಾ ಎಲ್ಲರೂ, ನಿಮ್ಮ ಸುತ್ತಮುತ್ತ ಇರೋರ್ನೆಲ್ಲ ಅಪ್ರಿಷಿಯೇಟ್ ಮಾಡ್ತೀರಾ. ನಿಮ್ಮದೊಂದು ಬ್ಯೂಟಿಫುಲ್ ಪರ್ಸ್ನಾಲಿಟಿ. ಇನ್ನು ಲಾಸ್ಟ್ ಕಾರ್ಡ್ ಬಂದ್ಬಿಟ್ಟು ತ್ರೀ ಆಫ್ ಪೆಂಟಿಕಲ್ಸ್ ಬಂದಿದೆ. ಲಾಸ್ಟಲ್ಲಿ ನಿಮಗೆ ದೇವ್ರ ಕಡೆಯಿಂದ ಏನು ಮೆಸೇಜ್ ಬರ್ತಿದೆ ಅಂತ ಹೇಳಿದ್ರೆ, ನಿಮ್ಮ ಲೈಫಲ್ಲಿ ಸಾಮರಸ್ಯ ಬರುತ್ತೆ, ನಿಮ್ಮ ಲೈಫಲ್ಲಿ ಒಂದು ಬ್ಯಾಲೆನ್ಸ್ ಬರುತ್ತೆ, ಸ್ಟೆಬಿಲಿಟಿ ಬರುತ್ತೆ, ಎಲ್ಲದೂ ಒಳ್ಳೇದಾಗತ್ತೆ. ಬಟ್ ಟೀಮ್ ವರ್ಕ್ ಮಾಡೋ ಅವಶ್ಯಕತೆ ಇದೆ. ಒಬ್ಬರೇನೆ ಎಲ್ಲದನ್ನು ಫೈಟ್ ಮಾಡೋಕೆ ಹೋಗಬೇಡಿ. ನಿಮ್ಮ ಜೊತೆಯಲ್ಲಿ ಯಾರಾದರೂ ಸಪೋರ್ಟಿವ್ ಆಗಿ ಬಂದರೆ, ನಿಮ್ಮ ಹಸ್ಬೆಂಡ್ ಇರ್ಬೋದು, ನಿಮ್ಮ ಪ್ಯಾರೆಂಟ್ಸ್ ಇರ್ಬೋದು, ಯಾರಾದರೂ ನಿಮ್ಮ ಜೊತೆಲಿ ನಿಂತ್ಕೋತೀನಿ ಅಂದರೆ ಅವರ ಜೊತೆಲಿ ನಿಂತ್ಕೊಂಡು ಕೆಲಸ ಮಾಡಿ. ನೀವು ಏನಾದರೂ ಮಾಡಬೇಕು ಅಂದರೆ ಅವ್ರ ಜೊತೆ ಕೂತ್ಕೊಂಡು ಡಿಸ್ಕಷನ್ ಮಾಡಿ, ಒಂದು ಟೀಮ್ ವರ್ಕ್ ಥರ ಮಾಡಿಬಿಟ್ಟು ಅದು ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಎಲ್ಲ ತಿಳ್ಕೊಂಡು ಅದಾದಮೇಲೆ ನೀವು ಸ್ಟೆಪ್ನ ತಗೊಳ್ಳಿ ಅಂತ ಹೇಳಿ ಇಲ್ಲಿಗೆ ದೇವರಿಂದ ಮೆಸೇಜ್ ಬರ್ತಾ ಇದೆ. ಇನ್ ಕೇಸ್ ಏನಾದರೂ ನೀವು ಆ್ಯಕ್ಷನ್ ತಗೊಳ್ಳೋದಾದರೂ ಕೂತ್ಕೊಂಡು ಮಾತಾಡಿ, ಅದು ಒಂಥರ ಟೀಮ್ ವರ್ಕೇ ಅಲ್ವಾ? ಮಾತಾಡೋದು, ಡಿಸ್ಕಷನ್ ಮಾಡೋದು, ಒಬ್ಬರು ಒಬ್ಬರು ಇಬ್ಬರು ಜೊತೆ ಮಾತಾಡೋದು ಕೂಡ it is like ಸಾಮರಸ್ಯ. ಅವರ ಒಪಿನಿಯನ್ ನೀವು ತಗೊಳ್ಳೋದು, ನಿಮ್ಮ ಒಪಿನಿಯನ್ ಅವರು ಸರಿನಾ ತಪ್ಪೋ ಇಲ್ಲ ಹೇಳೋದು, ಇದೆಲ್ಲ ಆಗತ್ತಲ್ಲ, ಅದು ಒಂಥರ ಟೀಮ್ ವರ್ಕೆ. ಸೊ ಇದು ಸಾಮರಸ್ಯನ ತೋರಿಸ್ತಿರುವಂಥ ಕಾರ್ಡು. ಡೆಫಿನೆಟ್ಲಿ ಒಳ್ಳೇದಾಗತ್ತೆ ಗೈಸ್. ಕೇಳ್ಬಿಟ್ಟು ಮಾಡಿ ಕೆಲಸನ ಮಾಡೋದಾದರೆ, ಆ್ಯಕ್ಷನ್ ತೊಗೊಳ್ಳೋದಾದರೆ ಕೇಳ್ಬಿಟ್ಟು ಮಾಡಿ. ಈ ಥರ ನಿಮ್ಮನ್ನು ನೋಸೋಕ್ಕೆ ಬರುವಂಥ ಪರ್ಸನ್ಸ್ಗಳೆಲ್ಲ ತಾತ್ಕಾಲಿಕ, ಓಕೆನಾ? ಇವ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡಿ, ನಿಮ್ಮ ಜೀವನದಲ್ಲಿ ಒಳ್ಳೇದೇ ಆಗುತ್ತೆ, ಡೆಫಿನೆಟ್ಲಿ ಒಳ್ಳೇದಾಗತ್ತೆ ನಿಮ್ಮ ಲೈಫಲ್ಲಿ. ಆ್ಯಂಡ್ ಇಲ್ಲಿ ನೀವು ಎಂಥ ಪರ್ಸ್ನಾಲಿಟಿ, ನಿಮ್ಮ ಸಕ್ಸಸ್ ಎಲ್ಲ ತೋರಿಸ್ತಾ ಇದ್ದಾರೆ ದೇವರು. ಬೇ ಬೇರೆ ಆಗಿರೋ ವಿಷಯ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಓಕೆನಾ? ನಿಮ್ಮ ಎನರ್ಜೀಸ್ಗಳು ತುಂಬಾ ಚೆನ್ನಾಗಿದೆ. ಯಾರೇ ನಿಮಗೆ ಏನೇ ನೋವು ಮಾಡೋಕ್ಕೆ ಬಂದರೂ ಅದು ತಾತ್ಕಾಲಿಕ ಅಷ್ಟೇ, ಅವ್ರು ಬಂದು ಹೋಗ್ತಾರೆ ಅಷ್ಟೇ. ಅವ್ರು ಯಾರು ನಿಮ್ಮ ಲೈಫಲ್ಲಿ ಪರ್ಮನೆಂಟ್ ಆಗಿರುವಂಥ ಪರ್ಸನ್ಸ್ಗಳು ಅಲ್ಲ. ನಿಮ್ಮ ಡೆಸ್ಟಿನಿಲಿ ನೀವು ಏನು ತೊಗೊಂಬಂದಿರ್ತೀರ ಅದು ನಿಮಗೆ ಸಿಕ್ಕೇ ಸಿಗತ್ತೆ ಅಂತ ಹೇಳಿ ದೇವರು ಹೇಳ್ತಾ ಇದ್ದಾರೆ. ಸೊ ಗೈಸ್, ಇದು ಇವತ್ತಿನ ಒಂದು ರೀಡಿಂಗ್. ನಿಮಗೆ ಏನು ಅರ್ಜೆಂಟ್ ಮೆಸೇಜ್ ಇದೆ ಅದನ್ನು ನಾನು ತಲುಪಿಸೋವಂಥ ಪ್ರಯತ್ನನ ಮಾಡಿದ್ದೀನಿ. ಆ್ಯಂಡ್ ಡೆಫಿನೆಟ್ಲಿ ಇದು ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡು ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. ಇನ್ ಕೇಸ್ ರೆಸೊನೇಟ್ ಆಗಿಲ್ಲ ಅಂದರೆ ದಯವಿಟ್ಟು ಒಂದು ಜನರಲ್ ರೀಡಿಂಗ್ ಥರ ಈ ಕಾರ್ಡ್ ರೀಡಿಂಗ್.
ಕಾರ್ಡ್ ರೀಡಿಂಗ್ಸ್ನ ನೋಡ್ಬೋದು ನೀವು. ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಕಾಮೆಂಟ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಓಕೆನಾ? ಮುಂದಿನ ಒಂದು ರೀಡಿಂಗಲ್ಲಿ ಮತ್ತೆ ಸಿಗೋಣ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ. ವಿಡಿಯೋ ಸಂಪೂರ್ಣವಾಗಿ ನೋಡೋದಕ್ಕೆ ಧನ್ಯವಾದಗಳು. Thank you so much guys.